ಗೆಳೆಯರೇ, ವಿಚಾರ ವಿಜಯಕ್ಕೆ ಪ್ರೀತಿಯ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ನವೆಂಬರ್ ಕ್ರಾಂತಿ, ಮುಂದಿನ ಮುಖ್ಯಮಂತ್ರಿ ಯಾರು? ರಾಜ್ಯ ರಾಜಕೀಯ ಪಲ್ಲಟದ ಜೊತೆ ಪತನವಾಗುತ್ತಾ ಕಾಂಗ್ರೆಸ್ ಸರ್ಕಾರ? ಹೇಗಿದೆ ನಾಲ್ಕು ಬಣಗಳ ಶಕ್ತಿ ಪ್ರದರ್ಶನ? ಸಿಎಂ ಕುರ್ಚಿ ಮೇಲೆ ಕಣ್ಣಿಟ್ಟಿದ್ದು ಯಾರು? ದಲಿತರಿಗೊಲಿಯುತ್ತಾ ಸಿಎಂ ಸ್ಥಾನ? ಸಿಎಂ ರೇಸ್ನಲ್ಲಿ ಸಮರ ಎಂತದ್ದು ಅನ್ನೋದರ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನ ನಾವಿಲ್ಲಿ ನೋಡೋಣ. ಗೆಳೆಯರೇ, ರಾಜಕೀಯ ಪಲ್ಲಟಗಳೇ ಹಾಗೆ. ಸ್ಪಷ್ಟ ಬಹುಮತವಿಲ್ಲದ ಕುರ್ಚಿ ಮೂರು ಕಾಲಿನ ಕುರ್ಚಿಯಂತೆ. ಯಾವಾಗ ಬೇಕು ಆವಾಗ ಯಾರ ಕಡೆ ವಾಲೋದ್ರಲ್ಲೂ ಸಹ ಸಂಶಯವಿಲ್ಲ. ಈಗಿನ ರಾಜಕೀಯ ವಲಯದ ರಾಜ್ಯದ ಸಿಎಂ ಕುರ್ಚಿ ಕತೆ ಸಾಮಾಜಿಕ ಜಾಲತಾಣಗಳಲ್ಲಿ, ಸಾರ್ವಜನಿಕ ವಲಯಗಳಲ್ಲಿ ಬಹಳ ದೊಡ್ಡ ಮಟ್ಟದ ಚರ್ಚೆಯಾಗ್ತಿದೆ. ಯಾಕಂದ್ರೆ ಸಿಎಂ ಬದಲಾವಣೆಯ ಗಾಳಿ ಎಲ್ಲ ಕಡೆ ಕ್ರಾಂತಿ ಎಂಬುವ ಕುರುಡು ಕುದುರೆಯನ್ನೇರಿದ ಹಾಗೆ ಸದ್ದು ಮಾಡ್ತಿದೆ. ಗೆಳೆಯರೆ, 2023ರಲ್ಲಿ ರಾಜ್ಯ ವಿಧಾನಸಭೆ ಚುನಾವಣೆಯಲ್ಲಿ ರಾಜ್ಯದ ಮುಖ್ಯಮಂತ್ರಿ ಆಯ್ಕೆ ವಿಚಾರದಲ್ಲಿ ಡಿಕೆ ಶಿವಕುಮಾರ್ ಹಾಗೂ ರಾಜ್ಯದ ಪೂರ್ಣಾವಧಿ ಮುಗಿಸಿದ ಹಿಂದುಳಿದ ವರ್ಗದ ಮುಖ್ಯಮಂತ್ರಿ ಸಿದ್ದರಾಮಯ್ಯರವರ ಸಮರ ಸಂಘರ್ಷವನ್ನ ನೀವೆಲ್ಲ ಸಿಎಂ ಆಯ್ಕೆ ವಿಚಾರದಲ್ಲಿ ನೋಡೇ ಇರ್ತೀರಾ. ಡಿಕೆ ಶಿವಕುಮಾರ್ ರಾಜ್ಯದ ಹೆಮ್ಮೆಯ ಜನನಾಯಕರಲ್ಲದೆ ಪಕ್ಷ ಸಂಘಟಿಸುವ ನಿಪುಣ. ಸದ್ಯ ಕೆಪಿಸಿಸಿ ರಾಜ್ಯಾಧ್ಯಕ್ಷರಾಗಿ ಹಾಗೂ ರಾಜ್ಯದ ಉಪಮುಖ್ಯಮಂತ್ರಿಗಳಾಗಿ ಅವರೊಬ್ಬ ಬಲಿಷ್ಠ ನಾಯಕತ್ವವುಳ್ಳ ನಾಯಕ. ರಾಜ್ಯದಲ್ಲಿ ಕಾಂಗ್ರೆಸ್ 136 ಶಾಸಕರ ಸ್ಪಷ್ಟ ಬಹುಮತದೊಂದಿಗೆ 2023ರಲ್ಲಿ ಅಧಿಕಾರಕ್ಕೆ ಬಂತು. ಇಲ್ಲೇ ಡಿಕೆ ಶಿವಕುಮಾರ್ ರವರ ಶ್ರಮ ಅಪಾರ. ಹೌದು, ಆದರೆ ರಾಜ್ಯ ರಾಜಕೀಯ ಅಂತ ಬಂದ್ರೆ ಅಹಿಂದ ನಾಯಕ ಅಂತ ಗುರುತಿಸಿಕೊಂಡಿರೋ ಸಿಎಂ ಟಗರಿನ ಶಕ್ತಿ ಕೂಡ ಯಾರಿಗೂ ಕಮ್ಮಿ ಇಲ್ಲ. ಹಾಗೆ ಆ ಶಕ್ತಿ ಹೈಕಮಾಂಡ್ಗೂ ಕೂಡ ತಮ್ಮ 75ನೇ ಜನ್ಮದಿನದ ಅಂಗವಾಗಿ ಮಾಡಿದ ಸಿದ್ದರಾಮೋತ್ಸವವನ್ನ ನೋಡಿದ್ರೆ ಬಹುಶಃ ಹಿಂದೆಂದೂ ಜರುಗದ ಅತಿ ದೊಡ್ಡ ಕಾರ್ಯಕ್ರಮ ಕೇವಲ ಒಬ್ಬ ನಾಯಕನ ಜನ್ಮದಿನಕ್ಕೆ ಸಾಕ್ಷಿಯಾಗಿದೆ ಅಂದ್ರೆ ಅವರ ಶಕ್ತಿ ಎಂತದ್ದು ಅಂತ ಅರ್ಥ ಮಾಡ್ಕೊಳ್ಬೇಕಾಗುತ್ತೆ. ಗೆಳೆಯರೇ, ರಾಜ್ಯದ ಮುಖ್ಯಮಂತ್ರಿಗಳ ಆಯ್ಕೆ ಪ್ರಕ್ರಿಯೆ ಸಂಪೂರ್ಣ ಹೈಕಮಾಂಡ್ನ ಪೂರ್ಣ ಬೆಂಬಲ ಹಾಗೂ ಸ್ಪಷ್ಟ ಸಂದೇಶವಾಗಿದೆ. ಸದ್ಯ ರಾಜ್ಯ ರಾಜಕೀಯ ವಲಯದಲ್ಲಂತೂ ಸಿಎಂ ಬದಲಾವಣೆಯ ಕುರಿತು ಹೊಸ ಬಿರುಗಾಳಿ ಎಬ್ಬಿಸಿದೆ. ಅದುವೇ ರಾಜ್ಯದ ಮುಂದಿನ ಮುಖ್ಯಮಂತ್ರಿ ಯಾರು ಎಂಬ ರಾಜಕೀಯ ವಲಯದ ಪ್ರಶ್ನೆ. ಸಿಎಂ ಸ್ಥಾನ ಯಾರಿಗೆ ಬೇಕು ಎಂಬ ಸುದ್ದಿಗಳು ಹರಿದಾಡ್ತಾ ಇರೋ ಬೆನ್ನಲ್ಲೇ ಸ್ವತಃ ಡಿಕೆ ಶಿವಕುಮಾರ್ ರವರೇ ಸದ್ಯಕ್ಕಂತೂ 5 ವರ್ಷದ ಅವಧಿಗೆ ಸಿಎಂ ಸಿದ್ದುನೇ ನಮ್ಮ ನಾಯಕರು ಎಂಬ ಸ್ಪಷ್ಟತೆಗಳನ್ನ ರವಾನಿಸಿದ್ದಾರೆ. ಅದೇ ತರ ಸಿಎಂ ಸಿದ್ದರಾಮಯ್ಯರವರು ಕೂಡ 5 ವರ್ಷದ ಸಿಎಂ ನಾನೇ ಎಂಬ ವಿಚಾರವಾಗಿ ಸಂದೇಶವನ್ನ ರವಾನಿಸಿದ್ದಾರೆ. ಈ ವಿಚಾರದಲ್ಲಿ ಅಪಪ್ರಚಾರ ಹಾಗೂ ಗೊಂದಲಗಳು ಬೇಡ ಎಂಬ ಸ್ಪಷ್ಟ ಸಂದೇಶವನ್ನು ಸಹ ರಾಜ್ಯದ ಜನತೆಗೆ, ಜನಪ್ರತಿನಿಧಿಗಳಿಗೆ ನೀಡಿದ್ದಾರೆ. ಅಲ್ಲಿಗೆ ಸಿದ್ದರಾಮಯ್ಯರವರೇ 5 ವರ್ಷದ ಮುಖ್ಯಮಂತ್ರಿ ಎಂಬ ಸ್ಪಷ್ಟತೆಯನ್ನ ಅರ್ಥ ಮಾಡ್ಕೊಳ್ಬೇಕಾಗುತ್ತೆ. ಅದೇ ತರ ಒಂದು ವೇಳೆ ಸಿಎಂ ಸಿದ್ದರಾಮಯ್ಯ ಕುರ್ಚಿಯನ್ನ ಬಿಟ್ಟುಕೊಟ್ಟಲ್ಲೇ ಆದಲ್ಲಿ ಯಾರಾಗ್ತಾರೆ ರಾಜ್ಯದ ಅಧಿಪತಿ? ಗೆಳೆಯರೇ, ರಾಜ್ಯ ರಾಜಕೀಯಲ್ಲಂತೂ ಸಿಎಂ ಸ್ಥಾನಕ್ಕೆ ಸಿದ್ದು ಬಿಟ್ರೆ ಯಾರು ಸೂಕ್ತ ಅನ್ನೋ ಗೊಂದಲಗಳ ಜೊತೆಗೆ ಅನುಮಾನಗಳು ಸಹ ಹರಿದಾಡ್ತಾ ಇವೆ. ಕೆಲವೊಂದಿಷ್ಟು ಪ್ರಶ್ನೆಗಳನ್ನು ಸಹ ಮೂಡಿಸಿದೆ. ಏನಾಗ್ತಿದೆ ರಾಜ್ಯ ಕಾಂಗ್ರೆಸ್ ವಲಯದಲ್ಲಿ ಅನ್ನೋದನ್ನ ತಿಳ್ಕೊಳ್ಳೋಕ್ಕೂ ಮುಂಚೆ ಮಾಹಿತಿ ಇಷ್ಟ ಅನ್ಸಿದ್ರೆ ಒಂದು ಮೆಚ್ಚುಗೆ ನೀಡಿ ನಿಮ್ಮ ಚಾನಲ್ ಅನ್ನ ಬೆಂಬಲಿಸುವುದರ ಮೂಲಕ ಮುಂದಿನ ನೋಟಿಫಿಕೇಶನ್ಗಳನ್ನ ಪಡೆಯಿರಿ. ಗೆಳೆಯರೇ, ಸದ್ಯದ ಪರಿಸ್ಥಿತಿಯಲ್ಲಂತೂ ಸಿಎಂ ಬದಲಾವಣೆ ಪ್ರಶ್ನೆ ಅಸಾಧ್ಯ. ಯಾಕಂದ್ರೆ ಒಂದು ವೇಳೆ ಸಿಎಂ ಸ್ಥಾನಕ್ಕೆ ಏನಾದರೂ ಸಿದ್ದರಾಮಯ್ಯರವರು ರಾಜೀನಾಮೆ ಕೊಟ್ರೆ ಸಿಎಂ ರೇಸ್ನಲ್ಲಿ ಆ ಕುರ್ಚಿಗೆ ಸರಿಯಾದ ವ್ಯಕ್ತಿಯ ಆಯ್ಕೆ ಮಾಡುವುದು ಹೈಕಮಾಂಡ್ ಸೇರಿದಂತೆ ರಾಜ್ಯದ ಶಾಸಕರಿಗೂ ಕೂಡ ತಲೆನೋವಿನ ಸಂಗತಿ. ಯಾಕಂದ್ರೆ ಸದ್ಯ ಕೆಪಿಸಿಸಿ ಅಧ್ಯಕ್ಷರಾಗಿ ಹಾಗೂ ರಾಜ್ಯದ ಉಪಮುಖ್ಯಮಂತ್ರಿಯಾಗಿರುವ ಡಿಕೆ ಶಿವಕುಮಾರ್ ರವರ ಬಣ ಒಂದು ಕಡೆಯಾದ್ರೆ, ಬೆಳಗಾವಿ ಸಾಹುಕಾರ ಅಂತ ಕರೆಸಿಕೊಂಡಿರೋ ಸತೀಶ್ ಜಾರಕಿಹೊಳಿ ಸದ್ಯ ಸಂಪುಟದ ಸಚಿವರು ಹಾಗೂ ಹಿರಿಯ ಶಾಸಕರ ಬಣ ಮತ್ತೊಂದು ಕಡೆ ಸಮರಕ್ಕೆ ಸಿದ್ಧವಾಗಿದೆ. ಅದೇ ತರಹ ಸಾಕಷ್ಟು ವರ್ಷಗಳಿಂದ ದಲಿತ ಮುಖ್ಯಮಂತ್ರಿ ಯಾರಾಗ್ತಾರೆ ಎಂಬ ಪ್ರಶ್ನೆ ರಾಜ್ಯದೆಲ್ಲೆಡೆ ರಾಷ್ಟ್ರದೆಲ್ಲೆಡೆ ಸುದ್ದಿ ಮಾಡ್ತಿದೆ. ಈ ವಿಚಾರವಾಗಿ ಸಂಪುಟದ ಹಿರಿಯ ಶಾಸಕರು ಸದ್ಯ ರಾಜ್ಯದ ಗೃಹ ಮಂತ್ರಿಗಳಾಗಿರೋ ಜಿ ಪರಮೇಶ್ವರ್ ರವರ ಹೆಸರಿನ ಜೊತೆ ಜೊತೆಗೆ ಎಐಸಿಸಿ ಅಧ್ಯಕ್ಷರಾಗಿರೋ ಮಲ್ಲಿಕಾರ್ಜುನ ಖರ್ಗೆ ಅಥವಾ ಅವರ ಸುಪುತ್ರರಾದ ಪ್ರಿಯಾಂಕ್ ಖರ್ಗೆ ಅವರ ಹೆಸರು ಕೂಡ ಬಹಳ ಬಿಸಿ ಬಿಸಿಯಾಗಿ ಸಾರ್ವಜನಿಕ ವಲಯದಲ್ಲಿ ಸುದ್ದಿಯಾಗಿ ಹರಿದಾಡ್ತಾ ಇದೆ. ಗೆಳೆಯರೇ, ಒಕ್ಕಲಿಗರಿಗೆ ಸಿಎಂ ಕುರ್ಚಿ ನೀಡುವ ವಿಚಾರವಾಗಿ ಡಿಕೆ ಶಿವಕುಮಾರ್ ರವರಿಗೆ ಶಾಸಕರ ಬೆಂಬಲವಿಲ್ಲದೆ ಹೋದರೆ ಸದ್ಯ ರಾಜ್ಯದ ಕಂದಾಯ ಸಚಿವರಾಗಿರೋ ಕೃಷ್ಣ ಬೈರೇಗೌಡರ ಹೆಸರು ನಿಧಾನಗತಿಯಲ್ಲಿ ದೊಡ್ಡ ಮಟ್ಟದಲ್ಲಿ ಸುದ್ದಿ ಮಾಡ್ತಾ ಇದೆ. ಈ ವಿಚಾರವಾಗಿ ರಾಜಕೀಯ ಬಣದಲ್ಲಂತೂ ಹೈಕಮಾಂಡ್ಗೆ ಸಿಎಂ ಬದಲಾವಣೆ ಪ್ರಶ್ನೆ ಬಂದರೆ ಇಷ್ಟೆಲ್ಲ ಸಮಸ್ಯೆಗಳನ್ನ ಎದುರಿಸಬೇಕಾಗುತ್ತೆ ಅಂತ ಸ್ಪಷ್ಟವಾಗಿ ಕಾಣ್ತಿದೆ ಅನ್ಸುತ್ತೆ. ಅದಕ್ಕಾಗಿಯೇ ಸಿಎಂ ಬದಲಾವಣೆ ಪ್ರಶ್ನೆಯೇ ಇಲ್ಲ, ಸಿದ್ದರಾಮಯ್ಯರವರೇ 5 ವರ್ಷದ ಪೂರ್ಣಾವಧಿಗೆ ಮುಖ್ಯಮಂತ್ರಿಯಾಗಿ ಆಯ್ಕೆ ಮಾಡಲಾಗಿದೆ ಎಂಬ ಸ್ಪಷ್ಟ ನಿಲುವು ಹಾಗೂ ನಿರ್ಧಾರಗಳನ್ನ ಹೇಳಿದೆ. ಆದರೆ ಅಪಹಾಸ್ಯ ಏನಂದ್ರೆ ಎಲ್ಲ ಶಾಸಕರು ಸಿಎಂ ರೇಸ್ನಲ್ಲಿರುವ ನಾಯಕರೆಲ್ಲರೂ ಸಹ ಸಂಪೂರ್ಣ ಅವಧಿಗೆ ಸಿಎಂ ಸಿದ್ದರಾಮಯ್ಯರವರೇ ಹೊರತು ಬೇರ್ಯಾವುದೇ ವ್ಯಕ್ತಿ ಮುಖ್ಯಮಂತ್ರಿಯಾಗಲಿಕ್ಕೆ ಸಾಧ್ಯವಿಲ್ಲ ಅಂತ ಎಲ್ಲ ವಿಚಾರದಲ್ಲೂ ಸಹ ಸ್ಪಷ್ಟನೆಯನ್ನ ನೀಡಿದ್ರು. ಸಿಎಂ ಬದಲಾವಣೆ ಕುರ್ಚಿಗೆ ಕಣ್ಣು, ಕಾಂಗ್ರೆಸ್ ಪತನ, ಬಣಗಳ ಮಧ್ಯೆ ಕಿತ್ತಾಟ, ಮಣ್ಣು ಮಸಿ, ಹೀಗೆ ಹಲವಾರು ಇಲ್ಲ ಸಲ್ಲದ ಅಪಪ್ರಚಾರದ ಜೊತೆಗೆ ರಾಜ್ಯದ ಜನರ ದಿಕ್ಕು ತಪ್ಪಿಸುತ್ತಿರುವುದು ಸೋಷಿಯಲ್ ಮೀಡಿಯಾಗಳ ಕೆಲವೊಂದಿಷ್ಟು ಪೋಸ್ಟರ್ಗಳು ಹಾಗೂ ಬೆಂಬಲಿತರ ಪರವಿರೋಧ ಮಾತುಗಳು, ಮಿತ್ರ ಬಿಜೆಪಿ ಜೆಡಿಎಸ್ ಪಕ್ಷಗಳ ಹೊಟ್ಟೆ ಕಿಚ್ಚಿನ ಮಾತುಗಳು ಅಂದ್ರೆ ಜನಸಾಮಾನ್ಯರನ್ನ ಸೆಳೆಯುವುದರ ಜೊತೆಗೆ ಒಂದಿಷ್ಟು ಗೊಂದಲಗಳನ್ನು ಸಹ ಸೃಷ್ಟಿಸಿದೆ. ಆದರೆ ಒಂದು ಮಾತು ನೆನಪಿರ್ಲಿ ಸ್ನೇಹಿತರೆ, ಸಂಪೂರ್ಣ 5 ವರ್ಷ ರಾಜ್ಯದ ಮುಖ್ಯಮಂತ್ರಿಗಳಾಗಿ ಸಿದ್ದರಾಮಯ್ಯರವರೇ ಮುಂದುವರಿಯುತ್ತಾರೆ ಹೊರತು ಬದಲಾವಣೆಗೆ ಅವಕಾಶವಿಲ್ಲ ಅನ್ನೋದನ್ನ ಸ್ಪಷ್ಟವಾಗಿ ಹೈಕಮಾಂಡ್ ಹಾಗೂ ಶಾಸಕರ ಸಂಪೂರ್ಣ ಬೆಂಬಲ ಸಿದ್ದು ಮೇಲಿದೆ ಅನ್ನೋದನ್ನ ನಾವಿಲ್ಲಿ ಮರೆಯೋ ಹಾಗಿಲ್ಲ ಅಂತ ಹೇಳ್ತಾ ಮತ್ತಷ್ಟು ಅಪ್ಡೇಟ್ಗಳ ಜೊತೆ ಮತ್ತೆ ಸಿಗೋಣ. ಹಾಗೂ ಸ್ಪಷ್ಟ ಮಾಹಿತಿಗಾಗಿ ನಿಮ್ಮ ಸ್ನೇಹಿತರಿಗೂ ಕೂಡ ಈ ವಿಡಿಯೋ ಶೇರ್ ಮಾಡಿ ಅಂತ ಹೇಳ್ತಾ ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಸಿಗೋಣ. ಅಲ್ಲಿ ತನಕ ಪ್ರೀತಿಯ ಕನ್ನಡಿಗನ ನಮಸ್ಕಾರ.